ನಿಮ್ ದುಡ್ಡೆಲ್ಲ ಎಲ್ಲಿದೆ? ನೀವೆಲ್ಲ ಅನ್ಕೊಂಡಿದೀರಾ ನಿಮ್ ದುಡ್ಡೆಲ್ಲ ಬ್ಯಾಂಕಲ್ಲಿದೆ ಅಂತ. ನಿಮ್ ದುಡ್ಡು ಬ್ಯಾಂಕಲ್ಲೇ ಇಲ್ಲ, ನಿಮ್ ದುಡ್ಡೆಲ್ಲ ಇರೋದು ನಿಮ್ ಮೊಬೈಲಲ್ಲೇ. ಯಾಕೆ ಅಂದ್ರೆ ನಿಮ್ ಮೊಬೈಲ್ನ ಒಂದ್ ಕೂತ್ಕೊಂಡು ನಾವು 5 ನಿಮಿಷ ಆಪರೇಟ್ ಮಾಡಿದ್ರೆ ನಿಮ್ ಮೊಬೈಲಲ್ಲಿರೋ, ನಿಮ್ಮ ಅಕೌಂಟ್ ಅಲ್ಲಿರೋ ಎಲ್ಲಾ ದುಡ್ಡನ್ನ ತೆಗಿಬೋದು, ಹೌದಾ? ಹಂಗಂದ್ರೆ ನಿಮ್ಮ ದುಡ್ಡೆಲ್ಲ ಎಲ್ಲಿದೆ ಈಗ? ನಿಮ್ ಮೊಬೈಲಲ್ಲೇ ಇದೆ. ಹಂಗಾಗಿ ನಿಮ್ಮ ಹತ್ರ ಏನ್ ಮೊಬೈಲ್ಸ್ ಇದೆ, ನಿಮ್ಮ ಮೊಬೈಲ್ ಸೇಫ್ಟಿ ಇವತ್ತು ಬಹಳ ಇಂಪಾರ್ಟೆಂಟ್ ಇದೆ. ಯಾಕೆಂದ್ರೆ ಪ್ರತಿಯೊಂದೂನು ನಮ್ಮ ಮೊಬೈಲ್ಗೆನೆ ಲಿಂಕ್ ಆಗಿದೆ. ಆಧಾರ್ ಕಾರ್ಡ್ ಲಿಂಕ್ ಆಗಿದೆ, ಅಕೌಂಟ್ ನಂಬರ್ ಲಿಂಕ್ ಆಗಿದೆ, ಪ್ಯಾನ್ ಕಾರ್ಡ್ ಲಿಂಕ್ ಆಗಿದೆ. ಪ್ರತಿಯೊಂದು ನಮ್ಮ ಮೊಬೈಲ್ ನಂಬರ್ಗೆ ಲಿಂಕ್ ಆಗಿರೋದ್ರಿಂದ ನೀವು ದುಡಿತಾ ಇರ್ತಕ್ಕಂಥ ಪ್ರತಿಯೊಂದು ರೂಪಾಯಿ, ಪ್ರತಿಯೊಂದು ಪೈಸಾ, ಪ್ರತಿಯೊಂದು ನೀವೇನ್ ದುಡಿತೀರಾ ಅದೆಲ್ಲ ನಿಮ್ಮ ಮೊಬೈಲಲ್ಲೇ ಇದೆ. ಹಂಗಾಗಿ ನಿಮ್ ಮೊಬೈಲ್ ಸೇಫ್ಟಿ ಬಗ್ಗೆ ಮೊದಲು ತಿಳ್ಕೊಬೇಕು. ಅದಿದ್ರೆ ಮಾತ್ರ ನೀವು ದುಡ್ಡನ್ನ, ನೀವು ಗಳಿಸಿರ್ತಕ್ಕಂಥ ಹಣನ, ನೀವು ದುಡ್ದಿರ್ತಕ್ಕಂಥ ಹಣನ ನೀವು ಸೇಫ್ ಆಗಿ ಇಟ್ಕೋಬೇಕಂದ್ರೆ ನಿಮ್ ಮೊಬೈಲ್ನ ನೀವು ಸೇಫ್ ಆಗಿ ಇಟ್ಕೊಬೇಕು. ಹಂಗಿದ್ರೆ ಏನ್ ಮಾಡ್ಬೇಕು ನೋಡಿ, ಹಂಗಿದ್ರೆ ಏನ್ ಮಾಡ್ಬೇಕಂದ್ರೆ ನೀವು ಫಸ್ಟ್ ನಿಮ್ಮ ಮೊಬೈಲ್ನ ಸೇಫ್ ಆಗಿ ಇಡ್ಬೇಕಂದ್ರೆ ಮೊಬೈಲ್ದು ಬೇಸಿಕ್ ಫೀಚರ್ಗಳನ್ನ ತಿಳ್ಕೊಬೇಕು. ಏನು ಮೇಡಮ್ ಮಾತಾಡ್ತಾ ಹೇಳಿದ್ರು, ಏನು ವಾಟ್ಸಪ್ನ ನೀವು ಫಸ್ಟ್ ನೀವು ಸೇಫ್ ಆಗಿ ಇಟ್ಕೊಬೇಕು. ವಾಟ್ಸಪ್ನ ಸೇಫ್ ಆಗಿ ಇಟ್ಕೊಳ್ಳೋದು ಹೆಂಗೆ? ನೀವು ಮೊಬೈಲ್ ಇದ್ರೆ ನೀವು ಓಪನ್ ಮಾಡಿ ಇವಾಗ್ಲೇ ನಿಮ್ಮ ವಾಟ್ಸಪ್ ಅಲ್ಲಿ ಒಂದು ಓಪನ್ ಮಾಡಿದ ತಕ್ಷಣ ರೈಟ್ ಕಾರ್ನರ್ ಅಲ್ಲಿ ಒಂದು 3 ಡಾಟ್ಸ್ ಇದೆ. ಆ 3 ಡಾಟ್ಸ್ ಅಲ್ಲಿ ಸೆಟ್ಟಿಂಗ್ಸ್ ಆಪ್ಷನ್ ಇದೆ. ಸೆಟ್ಟಿಂಗ್ಸ್ ಆಪ್ಷನ್ಸ್ ಹೋದ್ರೆ ಅಕೌಂಟ್ ಇದೆ. ಅಕೌಂಟ್ ಅಲ್ಲಿ 2 ಸ್ಟೆಪ್ ವೆರಿಫಿಕೇಶನ್ ಇದೆ. ನೀವು ಕಡ್ಡಾಯವಾಗಿ ನೀವು ಮಾಡ್ಲೇಬೇಕು. ನೀವು ಅದ್ ಮಾಡಿಲ್ಲ ಅಂದ್ರೆ ನೀವು ನಿಮ್ ಮನೆ ಬೀಗನ ಓಪನ್ ಮಾಡಿ ನೀವು ಆರಾಮಾಗಿ ಓಡಾಡ್ತಾ ಇದ್ದೀರಾ ಅಂತ. ಆಮೇಲೆ ದುಡ್ಡು ಹೋದ್ಮೇಲೆ ಸ್ಟೇಷನ್ಗೆ ಬರ್ತೀರಾ, ದುಡ್ಡು ಹೋಯ್ತು ಅಂತ. ಏನಕ್ಕೆ ಹೋಯ್ತು? ನೀವು ಮನೆಗೆ ಬೀಗನೇ ಹಾಕಿಲ್ವಲ್ಲ. ನೀವು ಮನೆಗೆ ಯಾವ ರೀತಿ ಬೀಗ ಹಾಕ್ತಿರೋ ಆ ರೀತಿ ನಿಮ್ ಮೊಬೈಲ್ಗೆ ನೀವು ಕರೆಕ್ಟ್ ಪಾಸ್ವರ್ಡ್ ಕೊಟ್ಟು ನೀವು ಲಾಕ್ ಮಾಡ್ಬೇಕು. ಏನಕ್ಕೆ ವಾಟ್ಸಪ್ನೇ ನಾವು ಲಾಕ್ ಮಾಡ್ಬೇಕು? ವಾಟ್ಸಪ್ನೇ ಏನಕ್ಕೆ ಲಾಕ್ ಮಾಡ್ಬೇಕಂದ್ರೆ ನಾವು ಡೈಲಿ ರೆಗ್ಯುಲರ್ ಆಗಿ ಯೂಸ್ ಮಾಡೋದೇ ವಾಟ್ಸಪ್. ಎದ್ದ ತಕ್ಷಣನೇ ವಾಟ್ಸಪ್ ನೋಡ್ತೀವಿ, ದೇವ್ರ ಮುಖನೂ ನೋಡಲ್ಲ, ಫಸ್ಟ್ ವಾಟ್ಸಪ್ ನೋಡ್ತೀವಿ ಯಾರು ಮೆಸೇಜ್ ಕಳ್ಸಿದಾರಂತ, ಹೌದಾ? ಮಲ್ಕೊಂಬೇಕಾದ್ರೂ ವಾಟ್ಸಪ್ ನೋಡ್ಬಿಟ್ಟೆ ಮಲ್ಕೊಂತೀವಿ. ಹಂಗಾಗಿ ಫ್ರಾಡ್ ಲಿಂಕ್ಸ್ ಎಲ್ಲ ಎಲ್ಲಿ ಬರುತ್ತೆ? ಫ್ರಾಡ್ ಲಿಂಕ್ಸ್ ಎಲ್ಲ ಫಸ್ಟ್ ನಿಮ್ಗೆ ಕಳ್ಸೋದೇ ವಾಟ್ಸಪ್ ಅಲ್ಲಿ. ಹಂಗಾಗಿ ನೀವು ನಿಮ್ಮ ವಾಟ್ಸಪ್ನ ಕಡ್ಡಾಯವಾಗಿ ಇದು ಮೀಟಿಂಗ್ ಮುಗಿದ ತಕ್ಷಣನೇ ನೀವು 2 ಸ್ಟೆಪ್ ವೆರಿಫಿಕೇಶನ್ ಮಾಡಿ, ಮತ್ತೆ ನಿಮ್ಮ ಮನೆಯವ್ರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಪ್ರತಿಯೊಬ್ಬರಿಗೂ ಹೇಳಿ 2 ಸ್ಟೆಪ್ ವೆರಿಫಿಕೇಶನ್ ಮಾಡಿಸ್ಬೇಕು. ಅದನ್ನ ಮಾಡಿದ್ರೇನೆ ನಿಮ್ಮ ಮೊಬೈಲು ಸೇಫ್ ಆಗಿದೆ. ಯಾವುದು ನಿಮ್ಗೆ ಫ್ರಾಡ್ ಲಿಂಕ್ಗಳನ್ನ ಕಳ್ಸಿದಾಗ ನೀವು ಸೇಫ್ಟಿ ಆಗಿರ್ಬೇಕಂದ್ರೆ ಫಸ್ಟ್ ನಿಮ್ಮ ವಾಟ್ಸಪ್ನ ನೀವು ಸೇಫ್ ಆಗಿ ಇಟ್ಕೊಬೇಕು. ನೆಕ್ಸ್ಟ್ ಬೇರೆ ಯಾವ ರೀತಿ ಸೈಬರ್ ಅಲ್ಲಿ ಅಫೆನ್ಸ್ ಆಗ್ತಿದೆ ಅಂದ್ರೆ, ಈಗ ನಿಮ್ಗೆಲ್ಲ ಮೊದಲನೇದ್ದು ಗೊತ್ತಿರ್ಬೇಕು ಯಾವ್ದಂದ್ರೆ ಲೋನ್ ಆ್ಯಪ್ಸ್. ಈಗ ನೋಡಿ, ನೀವು ಬೇಕಂದ್ರೆ ಪ್ಲೇ ಸ್ಟೋರ್ ಅಲ್ಲಾದ್ರೂ ಓಪನ್ ಮಾಡಿ, ನಿಮ್ಮ ಐಫೋನ್ ಅಲ್ಲಾದ್ರೂ ಓಪನ್ ಮಾಡಿ, ಅಲ್ಲಿ ಸರ್ಚ್ ಮಾಡಿ, ಆ್ಯಪ್ ಡೌನ್ಲೋಡ್ ಮಾಡ್ತೀವಲ್ವಾ, ಅಲ್ಲಿ ಸರ್ಚ್ ಮಾಡಿ ಲೋನ್ ಆ್ಯಪ್ಸ್ ಅಂತ ಒಂದ್ 100 ಬರ್ತಾವಲ್ಲಿ. ನೀವು ಅದ್ರಲ್ಲಿ ಯಾವ್ದಾದ್ರು ಒಂದು ಆ್ಯಪ್ನ ನೀವು ಡೌನ್ಲೋಡ್ ಮಾಡಿದ್ರಿ ಅಂದ್ರೆ ನೀವು ತೊಂದ್ರೆಲಿ ಸಿಗಾಕೊಂಡ್ರಿ ಅಂತ ಅರ್ಥ.
ಲೋನ್ ಬೇಕಾ ಬ್ಯಾಂಕಿಗೆ ಹೋಗಿ, ಬ್ಯಾಂಕಲ್ಲಿ ಹೋಗಿ ಲೋನ್ ತಗೊಳ್ಳಿ. ನೀವೇನಾದ್ರೂ ಪ್ಲೇ ಸ್ಟೋರಲ್ಲಾಗ್ಲಿ, ಆಪಲ್ ಮೊಬೈಲಲ್ಲಾಗ್ಲಿ, ಯಾವ್ದ್ರಲ್ಲಾದ್ರೂ ಆಗ್ಲಿ, ನೀವೇನಾದ್ರೂ ಲೋನ್ ಆ್ಯಪ್ ಅಂತಕ್ಕಂಥ ಆ್ಯಪ್ನ ನೀವು ಡೌನ್ಲೋಡ್ ಮಾಡಿದ್ರೆ ನಿಮ್ಗೆ ಅವ್ರು ವೆರಿಫಿಕೇಶನ್ನೇ ಮಾಡಲ್ಲ. ನಿಮ್ಗೆ ನೀವು ಡೌನ್ಲೋಡ್ ಮಾಡಿದ್ರೆ 2 ನಿಮಿಷ 3,000 ರೂಪಾಯಿ ಹಾಕ್ತಾರೆ ನಿಮ್ಗೆ ಲೋನ್, 3,000 ರೂಪಾಯಿ. ನೆಕ್ಸ್ಟ್ ಏನ್ ಮಾಡ್ತಾರೆ, ವಾಪಸ್ 3,000 ಕಟ್ಟಿಸ್ಕೊಂತಾರೆ. ನೀವ್ ಯಾವಾಗ ಅಲ್ಲಿ ಆ್ಯಪ್ನ ನಿಮ್ ಮೊಬೈಲ್ಗೆ ಡೌನ್ಲೋಡ್ ಮಾಡಿದ್ರೋ, ಡೌನ್ಲೋಡ್ ಮಾಡಿದ ತಕ್ಷಣನೇ ನಿಮ್ ಮೊಬೈಲಲ್ಲಿರೋ ಕಾಂಟ್ಯಾಕ್ಟ್ಸು, ನಿಮ್ ಫೋಟೋಸ್ ಎಲ್ಲ ಡೌನ್ಲೋಡ್ ಮಾಡಿ ಇಟ್ಕೊಂತಾರೆ ಅವರು. ಫಸ್ಟ್ ಮಾಡೋದೇ ಅದವರು. ಯಾಕೆಂದ್ರೆ ನೀವು ಮೊಬೈಲಲ್ಲಿ ಆ್ಯಪ್ನ ಡೌನ್ಲೋಡ್ ಮಾಡಿದ ತಕ್ಷಣ ಕೇಳುತ್ತದು ಏನು ಆಕ್ಸೆಸ್ ಟು ಕಾಂಟ್ಯಾಕ್ಟ್ಸು. ನೀವೆಲ್ಲ ಓದಕ್ಕೆ ಹೋಗೋದಿಲ್ಲ. 3,000 ಬೇಕಲ್ಲ ಫಸ್ಟ್, 5,000 ಬೇಕು, ಇಲ್ಲ 10,000 ಬೇಕು, 50,000 ಬೇಕು, ಯಾರು ಓದಕ್ಕೆ ಹೋಗಲ್ಲ. Okay, allow. Next access to gallery, allow, ಎಲ್ಲ ಅಲೋ ಆಯ್ತು, ಎಲ್ಲ ಡೌನ್ಲೋಡ್ ಮಾಡಿಟ್ರು. ಒಂದ್ ವಾರ ಬಿಟ್ಟು ಫೋನ್ ಬರುತ್ತೆ ನಿಮ್ಗೆ, ಏನು ನೋಡಿ ನಿಮ್ದೆಲ್ಲ, ನಿಮ್ಮ ಅಪ್ಪಂದು, ನಿಮ್ಮ ಅಮ್ಮ, ನಿಮ್ಮ ಮಕ್ಳದು, ನಿಮ್ಮ ಫ್ರೆಂಡ್ಸ್ದು, ಎಲ್ಲಾರ್ದು ನಮ್ಮ ಹತ್ರ ಕಾಂಟ್ಯಾಕ್ಟ್ಸ್ ಇದೆ, ನಿಮ್ ಫೋಟೋಸ್ನ ಎಲ್ಲ ಎಡಿಟ್ ಮಾಡಿ ಮಾರ್ಫ್ ಮಾಡಿ, ವಿಚಿತ್ರವಾಗಿ ನಿಮ್ ಫೋಟೋಗಳನ್ನೆಲ್ಲ ಎಡಿಟ್ ಮಾಡಿ ಈಗ ಎಲ್ಲರಿಗೂ ಕಳಿಸ್ತೀವಿ. ಕಳಿಸ್ಬಾರ್ದಂದ್ರೆ ಏನ್ ಮಾಡ್ಬೇಕು? 10,000 ಹಾಕ್ಬೇಕು. ನೀವು 10,000 ಹಾಕಿದ್ರೆ ಸ್ಟಾಪ್ ಮಾಡ್ತಾರಾ? ಇಲ್ಲ, ಮತ್ತೆ 1 ಲಕ್ಷ ಕೇಳ್ತಾರೆ. ನಿಮ್ಮ ಹತ್ರ ಎಷ್ಟು ದುಡ್ಡು ಇದೆಯೋ ಅಲ್ಲಿವರೆಗೂ ಬಿಡಲ್ಲ. ನಮ್ಮ ಸ್ಟೇಷನ್ ಅಲ್ಲಿ ಬಂದಿರೋ ಕಂಪ್ಲೇಂಟ್ಸ್ ಅಲ್ಲಿ ಅಪ್ ಟು 50 ಲಕ್ಷದಿಂದ 60 ಲಕ್ಷದವರೆಗೂ ಹಾಕಿದ್ದಾರೆ. ಎದುರ್ಕೊಂಡು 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 ಹಾಕಿದ್ದಾರೆ. ಹಂಗಾಗಿ ನೀವು ತಿಳ್ಕೊಳ್ಳಿ, ಮತ್ತೆ ನಿಮ್ ಮನೆಯವ್ರಿಗೂ ಹೇಳಿ, ನಿಮ್ ಫ್ರೆಂಡ್ಸ್ಗೂ ಹೇಳಿ, ಈ ಲೋನ್ ಆ್ಯಪ್ಗಳನ್ನ ಯಾವುದೇ ಕಾರಣಕ್ಕೂ ಡೌನ್ಲೋಡ್ ಮಾಡಬೇಡಿ. ಅಕಸ್ಮಾತ್ ಯಾರಾದ್ರೂ ಡೌನ್ಲೋಡ್ ಮಾಡ್ಬಿಟ್ಟಿದ್ದಾರೆ, ಯಾರೋ ನಿಮ್ಗೆ ನಾಳೆ.